ಅದು ಮುಳ್ಳಿನ ದಾರಿ ಅಂತ ಗೊತ್ತಿದ್ದು ನಾನು ಆ ಕ್ಷೇತ್ರ ಆಯ್ಕೆ ಮಾಡಿಕೊಳ್ಳುವಾಗ ಅದನ್ನೆಲ್ಲ ಮೆಟ್ಟಿ ನಿಂತ್ಕೊಂಡೇ ಕೆಲಸ ಮಾಡಬೇಕಾಯಿತು. ಆಗ ನನ್ನಪ್ಪ ಹೇಳಿದರು, ನನ್ನ ಎಂಟು ಒಂಬತ್ತು ಜನ ಮಕ್ಕಳಲ್ಲಿ ನೀನು ಒಬ್ಬ ಹುಟ್ಟಬಾರ್ದಾಗಿತ್ತು ಅಂತ ಹೇಳಿದರು. ಹಿಂದೆಲ್ಲ ಇಂಥವ್ರ ಮಗ ಅಂತ ಹೇಳ್ತಾ ಇದ್ರು, ಈಗ ಇಂಥವ್ರ ಅಪ್ಪ ಅಂತ ಹೇಳ್ತಾರೆ, ಸಾರ್ಥಕ ಆಯಿತು ಮಗ ಅಂತ ಹೇಳಿದರು. ನಾರಾಯಣಗೌಡರ ಇತಿಹಾಸ ಹೇಳುವಾಗ ಎಲ್ಲೋ ನನ್ನ ಹೆಸರು ಹೇಳ್ತಾರೆ ಅನ್ನೋ ಖುಷಿ ಅಂತ ಅನ್ಕೋತಾರೆ. ಆ ಎರಡೂ ಉದ್ಯಮದಲ್ಲಿ ಹೆಚ್ಚು ಕಡಿಮೆ ಒಂದು ನೂರೈವತ್ತು ಇನ್ನೂರು ಜನ ಕನ್ನಡಿಗರಿಗೆ ಕೆಲಸ ಕೊಟ್ಟಿದ್ದಾರೆ. Karnataka Rakshana Vedike ಅಂತ ಹೆಸರಿಟ್ಕೊಂಡು ನಾನು ಭದ್ರತೆ ಇಟ್ಕೊಂಡು ಗನ್ಮ್ಯಾನ್ ತೊಗೊಂಡ್ರೆ ಆ ಹೆಸರಿಗೆ ಕಳಂಕ, ಅದಕ್ಕೋಸ್ಕರ ಜೀವ ಹೋಗೋದಾದರೆ ಯಾವಾಗ ಬೇಕಾದ್ರೂ ಹೋಗಲಿ ಕನ್ನಡಕ್ಕಾಗಿ, ನನಗೆ ಯಾವ ಭದ್ರತೆ ಬೇಡ ಅಂತ ಹೇಳ್ತಿದ್ದೆ.
ಇಂಥ ಪರಿಸ್ಥಿತಿಯಲ್ಲಿ ಈಗ ಮಕ್ಳು ಹುಟ್ಬೇಕಾದ್ರು ಜೈಲಲ್ಲೇ ಇದ್ರಿ ಅಂದ್ರಿ ಸರ್. ಧರ್ಮಪತ್ನಿ ಅವರು ಏನಾದ್ರು ಭಯ ಪಡ್ತಿದ್ರ, ಏನಾದ್ರು ಹೇಳ್ತಿದ್ರಾ?
ಪ್ರಾರಂಭದಲ್ಲಿ ಅವ್ರಿಗೂ ಭಯ ಅನ್ನೋದು ಇತ್ತು. ಅದೇನು ಹೇಳ್ತಾರಲ್ಲ, ದಿನ ಸಾಯೋರ್ಗೆ ಹೇಳೋರು ಯಾರು ನನಗೆ. ಆಮೇಲೆ ಆಮೇಲೆ ಅದೆಲ್ಲ ಹೊರಟೋಯ್ತು. ನಾನು ಅವ್ರ ಜೊತೆಲಿ ಹೊಂದ್ಕ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕಿಂತ ಅವರೇ ನನ್ನ ಜೊತೆಲಿ ಹೊಂದಾಣಿಕೆ ಮಾಡ್ಕೊಂಬಿಟ್ರು. ಆಗ ಭಯ ಹೋಯ್ತು. ಹಾಗಾಗಿ ಈಗ ಅವ್ರಿಗೆ ಯಾವ ಭಯ ಇಲ್ಲ, ಅವ್ರು ನನಗಿಂತ ಸ್ಟ್ರಾಂಗ್ ಇದ್ದಾರೆ. ಹಾಗಾಗಿ ಅವ್ರು ಹೇಳ್ತಾರೆ, ಗೌಡ್ರು ಏನು ಈ ನಾಡಿಗೋಸ್ಕರ ಸೇವೆ ಮಾಡ್ತಾ ಇದ್ದಾರಲ್ಲ, ನಾನು ಬೀದಿಗೆ ನಿಲ್ಲಿ ಸೇವೆ ಮಾಡದೆ ಹೋದರೂ ಅವ್ರ ಸೇವೆಯ ಪಾಲು ನನಗೂ ಇದೆ, ಅವ್ರ ಸೇವೆಯಲ್ಲಿ ನಾನು ಒಬ್ಬ ಭಾಗಿಯಾಗಿದ್ದೀನಿ ಅಂತ ಹೇಳಿ ಇತಿಹಾಸ ಹೇಳುವಾಗ, ನಾರಾಯಣಗೌಡ್ರ ಇತಿಹಾಸ ಹೇಳುವಾಗ ಎಲ್ಲೋ ನನ್ನ ಹೆಸರು ಹೇಳ್ತಾರೆ ಅನ್ನೋ ಖುಷಿ ಅಂತ ಅನ್ಕೋತಾರೆ.
ಮಕ್ಳೇನ್ ಓದ್ತಿದ್ದಾರೆ ಸರ್ ಈಗ?
ಮಕ್ಕಳು ಇಬ್ಬರು ಓದು ಮುಗಿಸಿದ್ದಾರೆ. ಮಗಳು ಒಂದು ಸಣ್ಣ ಉದ್ಯಮ ಮಾಡಿದಾಳೆ, ಮಗ ಈಗ ಒಂದು ಮತ್ತೊಂದು ಉದ್ಯಮ ಪ್ರಾರಂಭ ಮಾಡಿದ್ದಾನೆ. ಆ ಎರಡೂ ಉದ್ಯಮದಲ್ಲಿ ಹೆಚ್ಚು ಕಡಿಮೆ ಒಂದು ನೂರೈವತ್ತು ಇನ್ನೂರು ಜನ ಕನ್ನಡಿಗರಿಗೆ ಕೆಲಸ ಕೊಟ್ಟಿದ್ದಾರೆ.
ಖುಷಿ ಸರ್. ನಂದೊಂದು ಅಂದ್ರೆ ಈಗ ತಮಿಳಿಯನ್ಸ್ ಜೊತೆ ಹೋರಾಟ ಇತ್ತಲ್ಲ, ಆ ಹೋರಾಟ ಟೈಮಲ್ಲಿ ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಪೆಟ್ಟಾಗಿದ್ದಂಥದ್ದು ಏನಾದ್ರು ಇದೆಯಾ?
ಬಹುಶಃ ನನಗೆ ತುಂಬ ಬೆದರಿಕೆಗಳು ಬರ್ತಾ ಇದ್ದು ಬೆದರಿಕೆಗಳು ಬರ್ತಾ ಇದ್ದು ಎಷ್ಟೋ ಜನ ಪೊಲೀಸ್ ಕಮಿಷನರಿಂದ ಹಿಡಿದು ಎಲ್ಲ ಆಫೀಸರ್ಗಳು ಹೇಳ್ತಾ ಇದ್ರು, ನೀವು ಗನ್ಮೆನ್ ತಗೊಳ್ಳಿ, ಭದ್ರತೆಗೆ ಪೊಲೀಸ್ನವ್ರು ಇಟ್ಕೊಳ್ಳಿ ಅಂತ ಎಷ್ಟೋ ಸಲ ಹೇಳಿದ್ದಾರೆ. ನಾನು ಅವರಿಗೆಲ್ಲ ಹೇಳ್ತಾ ಇದ್ದೆ, ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೆಸರಿಟ್ಕೊಂಡು ನಾನು ಭದ್ರತೆ ಇಟ್ಕೊಂಡು ಗನ್ಮ್ಯಾನ್ ತಗೊಂಡ್ರೆ ಆ ಹೆಸರಿಗೆ ಕಳಂಕ, ಅದಕ್ಕೋಸ್ಕರ ಜೀವ ಹೋಗೋದಾದರೆ ಯಾವಾಗ ಬೇಕಾದ್ರೂ ಹೋಗಲಿ ಕನ್ನಡಕ್ಕಾಗಿ, ನನಗೆ ಯಾವ ಭದ್ರತೆ ಬೇಡ ಅಂತ ಹೇಳ್ತಿದ್ದೆ. ಎಂಥದೇ ಘಟನೆಗಳು ಆಗಿದ್ದಾವೆ, ಕಹಿ ಘಟನೆಗಳು ತುಂಬ ಇದ್ದಾವೆ, ದುಃಖ, ದುಮಾನಿ, ನೋವು, ನಲಿವು ಎಲ್ಲ ಆಗಿದೆ. ಹೋರಾಟದ ಹಾದಿ ಅಂದರೆ ಅದು ಒಂದು ರೀತಿಯ ಮುಳ್ಳಿನ ಹಾಸಿಗೆ, ಅದು ಸುಖದ ಸಂಪತ್ತಲ್ಲ, ಮುಳ್ಳಿನ ಹಾಸಿಗೆ, ಮುಳ್ಳಿನ ದಾರಿ. ಅದು ಮುಳ್ಳಿನ ದಾರಿ ಅಂತ ಗೊತ್ತಿದ್ದು ನಾನು ಆ ಕ್ಷೇತ್ರ ಆಯ್ಕೆ ಮಾಡಿಕೊಳ್ಳುವಾಗ ಅದನ್ನೆಲ್ಲ ಮೆಟ್ಟಿ ನಿಂತ್ಕೊಂಡೇ ಕೆಲಸ ಮಾಡಬೇಕಾಯಿತು. ಎಂಥ ಸಂದರ್ಭವನ್ನು ಎದುರಿಸಿ ಕೆಲಸ ಮಾಡಬೇಕಾಯಿತು. ಅದನ್ನೆಲ್ಲ ಎದುರಿಸಿ ನಿಂತನ ಹೊರತು ಯಾವತ್ತೂ ನಾನು ಯಾರಿಗೂ ಹಂಜಿದವನಲ್ಲ. ನಾನು ಒಂದು ಹತ್ತು ಹದಿನೈದು ಜನ ಮುಖ್ಯಮಂತ್ರಿಗಳನ್ನ ನೋಡಿದೆ. ಎಲ್ಲರೂ ನನಗೆ ಕೊಟ್ಟಿದ್ದು ಪ್ರಶಸ್ತಿ ಏನಪ್ಪ ಅಂದರೆ, ಮೂವತ್ತಾರು ವರ್ಷ ಈ ನಾಡಿಗಾಗಿ ಹೋರಾಟ ಮಾಡಿದ್ದಕ್ಕೆ ಕೊಟ್ಟ ಪ್ರಶಸ್ತಿ ಏನು ಅಂದರೆ, ಜೈಲು, ಕೇಸು, ಕೋರ್ಟು ಇದೆ ಈ ನೆಲದಲ್ಲಿ ಸಿಕ್ಕಿದ್ದು ನನಗೆ ಪ್ರಶಸ್ತಿ. ಅದೆಲ್ಲವನ್ನು ಮೀರಿದಂತೆ ನನಗೆ ದೊಡ್ಡ ಪ್ರಶಸ್ತಿ, ಜಗತ್ತಿನ ದೊಡ್ಡ ಪ್ರಶಸ್ತಿ ಅಂದರೆ ನನ್ನಪ್ಪ ಕೊಟ್ಟಂಥ ಪ್ರಶಸ್ತಿ. ನಾನು ಅವತ್ತಿನ ಕಾಲಕ್ಕೆ ಹದಿನೈದು ಹದಿನೆಂಟು ವರ್ಷದಲ್ಲಿ ಜೈಲಿಗೆ ಹೋದ್ನಲ್ಲ, ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿನಲ್ಲ, ಆಗ ನನ್ನಪ್ಪ ಹೇಳಿದರು, ನನ್ನ ಎಂಟು ಒಂಬತ್ತು ಜನ ಮಕ್ಕಳಲ್ಲಿ ನೀನು ಒಬ್ಬ ಹುಟ್ಟಬಾರ್ದಾಗಿತ್ತು ಅಂತ ಹೇಳಿದರು. ಅದೇ ನನ್ನಪ್ಪ ಒಂದು ಕಾಲಕ್ಕೆ ಹೇಳಿದ್ರು, ಮಗನೇ ನಿನ್ಗೆ ಜನ್ಮ ಕೊಟ್ಟಿದ್ದಕ್ಕೆ ಸಾರ್ಥಕವಾಯಿತು ಕಣೋ. ಹಿಂದೆಲ್ಲ ಇಂಥವ್ರ ಮಗ ಅಂತ ಹೇಳ್ತಾ ಇದ್ರು, ಈಗ ಇಂಥವ್ರ ಅಪ್ಪ ಅಂತ ಹೇಳ್ತಾರೆ, ಸಾರ್ಥಕವಾಯಿತು ಮಗ ಅಂತ ಹೇಳಿದ್ರು. ಹಾಗಾಗಿ ನಾನು ಇವತ್ತು ಯಾವುದೇ ಪ್ರಶಸ್ತಿ ತಗೊಳ್ಳಲ್ಲ. ಯಾಕೆಂದರೆ ನನ್ನ ಅಪ್ಪ ಕೊಟ್ಟಿದ್ದ ಪ್ರಶಸ್ತಿ ಇದೆಯಲ್ಲ, ಅದು ಯಾವುದೇ ಕಾಲಕ್ಕೂ ಮಾಸಬಾರ್ದು. ಅದಕ್ಕೋಸ್ಕರ ಜಗತ್ತಿನ ದೊಡ್ಡ ಪ್ರಶಸ್ತಿ ಯಾವುದು ಅಂದರೆ ನನ್ನ ಅಪ್ಪ ಕೊಟ್ಟಿದ್ದ ಪ್ರಶಸ್ತಿ. ನಮಸ್ತೆ.